ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ಹೆಸರು ಮೊಳಕೆ ಕಾಳಿತ್ತು, ಅದ್ರಲ್ಲಿ ಸಾರು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆಂದಾಗಿ ಮೊಳಕೆ ಬಂದಿದೆ ಹೆಸರು ಕಾಳು. ಇಲ್ಲಿ ಕಾಳು ಸ್ವಲ್ಪ ಇರೋದಕ್ಕೆ ನಾನು ಅದ್ರ ಜೊತೆ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಮೊಟ್ಟೆ ಹಾಕೋದು ಇಷ್ಟ ಇಲ್ಲ ಅಂದರೆ ನೀವು ಒಂದು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನು ಮೊಳಕೆ ಸಾರಿಗೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು 8 ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಟೊಮೆಟೊ, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ ಮತ್ತು ಸ್ವಲ್ಪ ಕೊತ್ತಂಬರಿ, ಧನಿಯಾ ಪುಡಿ ತೊಗೊಂಡಿದ್ದೀನಿ. ನಾನೀಗ ಇದೇನು ಮಸಾಲೆ ಹುರ್ಕೊಳ್ತಾ ಇಲ್ಲ, ಹಾಗೆ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರ್ತೀನಿ. ಈಗ ನೋಡಿ ನಾನಿಲ್ಲಿ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ. ದಯವಿಟ್ಟು ನಾನು ವಿಡಿಯೋ ನೋಡೋರಿದೆ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ನಾನೀಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಾನು ಆಮೇಲೆ ಒಗ್ಗರಣೆ ಹಾಕಲ್ಲ. ಮೊಟ್ಟೆ ಹಾಕೋದ್ರಿಂದ ಈಗಲೇ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹೆಸರು ಕಾಳು ತೊಳೆದಿಟ್ಕೊಂಡಿದ್ದೀನಿ. ಹೆಸರು ಕಾಳೇ ಅಲ್ಲ, ಬೇರೆ ಕಾಳನ್ನು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ತಂಪು, ತುಂಬ ಒಳ್ಳೆಯದು. ಈ ಹೆಸರು ಕಾಳನ್ನ ಹಾಗೆ ಕೋಸಂಬರಿ ಥರನಾದರೂ ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿ, ಚಾಟ್ ಮಸಾಲ ಹಾಕಿ ತಿನ್ಬೋದು, ಇಲ್ಲಾಂದರೆ ಸೌತೆಕಾಯಿ ಹಾಕ್ಕೊಂಡು ತಿನ್ಬೋದು. ಈ ಥರ ತಿಂತಾ ಬಂದರೆ ತುಂಬ ಒಳ್ಳೆಯದು ಮೈಗೆ. ನಾನೀಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನೂ ಇಲ್ಲ, ಬೆಳಗ್ಗೆ ನೀರಲ್ಲಿ ಹಾಕ್ಬಿಡಿ, ಸಂಜೆ ನೀರೆಲ್ಲ ಬಗ್ಸಿ ಪ್ಲೇಟ್ ಮುಚ್ಚಿಟ್ಬಿಡಿ. ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆ ಬಂದಿರುತ್ತೆ ಕಾಳು. ನಿಮ್ಗೆ ಇಷ್ಟಿಷ್ಟುದ್ದ ಕಾಳು ಬೇಕು ಅಂದರೆ ಬೆಳಗ್ಗೆ ತೆಗಿಬೇಡಿ, ಮಧ್ಯಾಹ್ನ ತೆಗೀರಿ, ಚೆಂದಾಗಿ ಬಂದಿರುತ್ತೆ. ಈಗ ನಾನು ಕಾಳು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೇ ಈ ಮಸಾಲೆ, ರುಬ್ಬಿದ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಳ್ಳೋದಾದರೆ ಇದ್ರ ಜೊತೆನೇ ಹಾಕ್ಕೊಬಿಡಿ. ಈಗ ಈ ಮಸಾಲೆ ಸ್ವಲ್ಪ ಬಿಸಿ ಆಗಲಿ. ಈಗ ಇಲ್ಲಿ ಮಸಾಲೆ ಬಿಸಿಯಾಗಿದೆ, ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ದೋಸೆಗೆ ಚಪಾತಿಗೆಲ್ಲ ಈ ಥರ ಬೇಕು ಅಂತ ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ನಾನು ಮುದ್ದೆಗೆ ಅನ್ನಕ್ಕೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ತೆಳು ಮಾಡ್ಕೊಳ್ತೀನಿ.
ಈಗ ಇಷ್ಟು ಸಾಕು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ ನೋಡಿ. ಈಗ ಇದನ್ನು ಮುಚ್ಚಿಬಿಡ್ತೀನಿ. 2 ವಿಜಿಲ್ ಬರಲಿ. ಒಂದು ವಿಜಿಲ್ ಬಂದರೂ ಸಾಕು. ನಾನು 2 ವಿಜಿಲ್ ಕೂಗಿಸ್ಕೊಳ್ತೀನಿ. ಅದೆರಡು ವಿಜಿಲ್ ಬರಲಿ. ಈಗ ಕುಕ್ಕರಲ್ಲಿ 2 ವಿಜಿಲ್ ಕೂಗಿ ಏರೋಗಿದೆ, ತೆಗಿತಾ ಇದ್ದೀನಿ. ನಾನು ಮೊಟ್ಟೆ ಹಾಕೋದ್ರಿಂದ ಸಾರಿನ ಸ್ವಲ್ಪ ಗಟ್ಟಿ ಬರುತ್ತೆ. ಇದಕ್ಕೆ ಫಸ್ಟೇ ಉಪ್ಪು ಖಾರ ನೋಡ್ಕೊಬಿಡೋಣ. ಮೊಟ್ಟೆ ಹಾಕಿದ್ಮೇಲೆ ತಿರುಗ್ಸೋಕ್ಕಾಗಲ್ಲ. ಎಲ್ಲ ಕರೆಕ್ಟಾಗಿದೆ. ಈಗ ನಾನು ಮತ್ತೆ ಸ್ಟವ್ ಹಚ್ಕೊಂಡಿದ್ದೀನಿ. ಈಗ ಒಂದೊಂದೇ ಮೊಟ್ಟೆ ಒಡೆದು ಅದಕ್ಕೆ ಹಾಕೋಬಿಡ್ತೀನಿ. ನಿಮಗೆ ಮೊಟ್ಟೆ ಬೇಡ ಅಂದರೆ ನೀವು ಒಂದು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೋಬೋದು. ನಾನೀಗ ಮೊಟ್ಟೆ ಎಲ್ಲ ಒಡೆದು ಬಿಟ್ಟಿದ್ದೀನಿ. ಒಂದು 7 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದು ಸಿಮ್ಮಲ್ಲೇ ಇಟ್ಟು ಸುಮ್ಮನೆ ಮುಚ್ಚುಳ ಹಿಂಗೆ ಮುಚ್ಚಿ ಅದನ್ನು ಬಿಟ್ಬಿಡ್ತೀನಿ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಮೊಟ್ಟೆ ಎಲ್ಲ ಬೆಂದೋಗಿರುತ್ತೆ. ಈಗ ಇದು ತೆಗಿತಾ ಇದ್ದೀನಿ. ಮೊಟ್ಟೆ ಎಲ್ಲ ಬೆಂದು ಮೇಲೆ ಬಂದಿದೆ ನೋಡಿ, ಒಡ್ಕೊಂಡಿಲ್ಲ ಮೊಟ್ಟೆ, ಎಷ್ಟು ಚೆಂದಾಗಿ ಮೇಲೆ ಬಂದಿದೆ ಅದು ಬೆಂದು. ಈಗ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಸಾರು ಮುದ್ದೆಗೆ ಅನ್ನಕ್ಕೆ ಆಗಿರೋದ್ರಿಂದ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಚಪಾತಿಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಗಟ್ಟಿಗೆ ನೀವು ಮಾಡ್ಕೋಬೋದು. ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ತುಂಬ ಚೆಂದ ಇದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಆ ಹೆಸರು ಕಾಳ್ದು ಮೊಟ್ಟೆದು ಕಾಂಬಿನೇಷನ್ ತುಂಬ ಚೆಂದ ಇದೆ. ಅದು ಟೇಸ್ಟೇ ಬೇರೆ ಕೊಡ್ತಾ ಇದೆ. ಮೊಟ್ಟೆನೂ ಚೆನ್ನಾಗಿ ಬೆಂದಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಒತ್ತಿ. ನೀವು ಒಂದು ಸಲ ಮನೆಯಲ್ಲಿ ಹೀಗೆ ಮಾಡ್ತೀನಿ ನೋಡಿ. Thank you.